ಹಾಯ್ ಹಲೋ ಸ್ನೇಹಿತರೆ, welcome back to my channel. ರಾತ್ರಿಯ ಒಂಬತ್ತನೇ ದಿನದಂದು ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡಿಕೊಳ್ಳುವಂಥದ್ದು. ನಾವು ಯಾವ ದಾನವನ್ನು ಮಾಡಿದ್ರೆ ಕೇತು ದೋಷ ಅನ್ನೋದು ಪರಿಹಾರ ಆಗುತ್ತೆ. ಇನ್ನು ನಾವು ಯಾವ ಸಿದ್ಧಿಗಳನ್ನು ಮಾಡ್ಕೊಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಯಾವ ಪ್ರಸಾದವನ್ನು ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ನವರಾತ್ರಿಯೆಲ್ಲ ಇಷ್ಟು ದಿನ ನಾನು ಆಚರಣೆನೇ ಮಾಡಿಲ್ಲ, ಎಂಟು ದಿನಗಳ ಕಾಲ ನಾನು ಆಚರಣೆನೇ ಮಾಡಿಲ್ಲ ಅಂದರೆ ನಾವು ಕಳಸ ಸ್ಥಾಪನೆಯನ್ನು ಮಾಡಿಲ್ಲ, ದೀಪ ಅಖಂಡ ದೀಪವನ್ನು ಹಚ್ಚಿಲ್ಲ, ಉಪವಾಸಗಳನ್ನು ಮಾಡಿಲ್ಲ ಅನ್ನೋರು ಕೂಡ ನಾಳೆ ಒಂದು ದಿನ ನೀವು ನವರಾತ್ರಿಯ ನವಮಿಯಂದು ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಮುಖ್ಯವಾಗಿ ನಾವು ಸಿದ್ಧಿದಾತ್ರಿ ದೇವಿಯನ್ನು ಸಿದ್ಧರು, ಗಂಧರ್ವರು, ಯಕ್ಷರು, ಅಸುರರು ಅಂದರೆ ರಾಕ್ಷಸರು, ಸುರರು ಅಂದರೆ ದೇವತೆಗಳು ಆಗಿರ್ಬೋದು, ಮಾನವರು ಎಲ್ಲರೂ ಪೂಜಿಸುವಂಥ ದೇವಿ ಸಿದ್ಧಿದಾತ್ರಿ ದೇವಿ. ಈ ತಾಯಿ ಎಲ್ಲ ಎಂಟು ಮಹಾ ಸಿದ್ಧಿಗಳನ್ನು ಅನುಗ್ರಹಿಸುವ ಶಕ್ತಿಯಾಗಿದ್ದಾಳೆ. ಶಿವನು ಅರ್ಧನಾರೀಶ್ವರನಾಗಲು ಸಿದ್ಧಿದಾತ್ರಿ ಕೃಪೆಯೇ ಕಾರಣ. ಇನ್ನು ಭಕ್ತರು ಇವರನ್ನು ಪೂಜಿಸೋದ್ರಿಂದ ಲೌಕಿಕ ಮತ್ತು ಆಧ್ಯಾತ್ಮಿಕ ಕೋರಿಕೆಗಳು ಕೂಡ ಪೂರ್ಣಗೊಂಡು ಶಾಂತಿ ಮತ್ತು ಸಂತೋಷವನ್ನು ಪಡ್ತಾರೆ. ಹಾಗಾಗಿ ಸಿದ್ಧಿದಾತ್ರಿ ಅನುಗ್ರಹದಿಂದ ಸೃಷ್ಟಿಯ ಹದಿನೆಂಟು ಸಿದ್ಧಿಗಳನ್ನು ಪಡೆಯಬಹುದು. ಇನ್ನು ನವರಾತ್ರಿಯ ಒಂಬತ್ತನೇ ದಿನ ಭಕ್ತರ ಆರಾಧನೆಗೆ ಪಾತ್ರರಾಗುವ ದೇವಿಯ ಸ್ವರೂಪವೇ ಸಿದ್ಧಿದಾತ್ರಿ. ಹೆಸರು ಸೂಚಿಸುವಂತೆ ಎಲ್ಲ ವಿಧದ ಸಿದ್ಧಿಗಳನ್ನು ಅನುಗ್ರಹಿಸುವ ಶಕ್ತಿ ಈ ಮಹಾತಾಯಿ ಸಿದ್ಧಿದಾತ್ರಿಗಿದೆ. ಹಾಗಾಗಿ ಆ ಎಂಟು ಮಹಾ ಸಿದ್ಧಿಗಳು ಯಾವುವು ಅನ್ನೋದಾದರೆ ಅಣಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಾಕಮ್ಯ, ಇಶಿತ್ವ, ವಶಿತ್ವ, ಹೀಗೆ ಎಂಟು ಮಹಾ ಸಿದ್ಧಿಗಳನ್ನು ಈ ದೇವಿಯ ಅನುಗ್ರಹದಿಂದ ಪಡೆಯಬಹುದು. ದೇವಿ ಪುರಾಣದ ಪ್ರಕಾರ ಮಹಾಶಿವನಿಗೂ ಸಹ ಈ ಸಿದ್ಧಿಗಳು ಸಿದ್ಧಿದಾತ್ರಿಯ ಅನುಗ್ರಹದಿಂದಲೇ ದೊರಕಿದವು. ತಾಯಿಯ ಕೃಪೆಯಿಂದಲೇ ಶಿವನು ಅರ್ಧ ಶರೀರವು ದೇವಿದಾಯಿತು. ಆದ್ದರಿಂದಲೇ ಶಿವನು ಜಗತ್ತಿನಲ್ಲಿ ಅರ್ಧನಾರೀಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧನಾದ. ಈ ಪುರಾಣ ಪ್ರಸಂಗವು ಸಿದ್ಧಿದಾತ್ರಿಯ ಮಹಿಮೆ ಎಷ್ಟು ಅಪಾರವೆಂದಕ್ಕೆ ಸಾಕ್ಷಿ. ಇನ್ನು ಸಿದ್ಧಿದಾತ್ರಿ ದೇವಿಗೆ ನಾಲ್ಕು ಭುಜಗಳು, ವಾಹನ ಸಿಂಹ, ಕಮಲಾಸನದ ಮೇಲೆ ಕುಳಿತಿರುವ ಆಕೆಯು ಕೆಳಗಿನ ಬಲಗೈಯಲ್ಲಿ ಚಕ್ರ, ಮೇಲಿನ ಬಲಗೈಯಲ್ಲಿ ಗದೆ, ಕೆಳಗಡೆ ಎಡಗೈಯಲ್ಲಿ ಶಂಖ, ಮೇಲಿನ ಎಡಗೈಯಲ್ಲಿ ಕಮಲ. ಈ ದಿವ್ಯ ಸ್ವರೂಪವಾದ ಧ್ಯಾನ ಆರಾಧನೆಯಿಂದ ಭಕ್ತರಿಗೆ ಸಿದ್ಧಿ, ಶಾಂತಿ, ಸಂತೋಷ ಹಾಗೂ ಕೋರಿಕೆಗಳ ಪರಿಪೂರ್ಣತೆಯನ್ನು ದೊರಕಿಸುವಂತೆ ಮಾಡ್ತಾಳೆ. ಇನ್ ಶರನ್ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯ ಆರಾಧನೆ ಮಾಡಿದಾಗ ಎಂಟು ಮಹಾಸಿದ್ಧಿಗಳು ಭಕ್ತರಿಗೆ ಅನುಗ್ರಹವಾಗತ್ತೆ. ಲೌಕಿಕ ಮತ್ತು ಪಾರಮಾರ್ಥಿಕ ಎಲ್ಲ ಬಗೆಯ ಕೋರಿಕೆಗಳು ನೆರವೇರ್ತವೆ. ಆಧ್ಯಾತ್ಮಿಕ ಸಾಧನೆಗೆ ಅಸಾಧಾರಣ ಶಕ್ತಿ ಕೂಡ ದೊರೆಯುತ್ತೆ. ಇನ್ನು ಸಿದ್ಧಿದಾತ್ರಿ ದೇವಿಯನ್ನ ಪೂಜೆ ಮಾಡಬೇಕಂದ್ರೆ ನಾವು ನಾಳೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ದೇವಿಯ ಪ್ರತಿಮೆಗೆ ಗಂಗಾ ನೀರು ಅಥವಾ ಶುದ್ಧ ನೀರಿನಿಂದ ಸ್ನಾನ ಮಾಡಿ ಬಿಳಿ ಬಣ್ಣದ ಬಟ್ಟೆಗಳನ್ನು ಅರ್ಪಿಸಿ ಧಾರ್ಮಿಕ ನಂಬಿಕೆಗಳ ಪ್ರಕಾರ ತಾಯಿ ಬಿಳಿ ಬಣ್ಣವನ್ನು ಇಷ್ಟಪಡ್ತಾಳೆ. ಸ್ನಾನದ ನಂತರ ತಾಯಿಗೆ ಬಿಳಿ ಹೂಗಳನ್ನು ಅರ್ಪಿಸಬೇಕು.
ದೇವಿಗೆ ರೋಲಿ ಕುಂಕುಮವನ್ನು ಹಚ್ಚಿ ಸಿದ್ಧಿದಾತ್ರಿಗೆ ಸಿಹಿ ತಿಂಡಿಗಳು, ಐದು ಬಗೆಯ ಕಾಳುಗಳು ಹಾಗೂ ಹಣ್ಣುಗಳನ್ನು ಅರ್ಪಿಸಿ ಸಿದ್ಧಿದಾತ್ರಿಗೆ ಪ್ರಸಾದ, ನವರಾತ್ರಿ ಆಹಾರ, ಒಂಬತ್ತು ರೀತಿಯ ಹೂಗಳು ಹಾಗೂ ಒಂಬತ್ತು ರೀತಿಯ ಹಣ್ಣುಗಳನ್ನು ಅರ್ಪಿಸಬೇಕು. ಸಿದ್ಧಿದಾತ್ರಿ ಋತುಮಾನದ ಹಣ್ಣುಗಳು ಕಡಲೆ, ಪೂರಿ, ಕೀರು, ತೆಂಗಿನಕಾಯಿ ಹಾಗೆಯೇ ಹಲ್ವವನ್ನು ಇಷ್ಟಪಡ್ತಾಳೆ. ಇವುಗಳನ್ನು ಅರ್ಪಿಸೋದರಿಂದ ದೇವಿ ತುಂಬಾ ಸಂತೋಷವನ್ನು ಪಡ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಪೂಜಾ ಪ್ರಕ್ರಿಯೆ ಭಾಗವಾಗಿ ಸಿದ್ಧಿದಾತ್ರಿ ದೇವಿಯನ್ನು ಧ್ಯಾನಿಸಿ ದೇವಿಗೆ ಆರತಿಯನ್ನು ಬೆಳಗಿಸ್ಬೇಕಾಗತ್ತೆ. ಸಿದ್ಧಿದಾತ್ರಿಯ ಅಧಿದೇವತೆ ಕೇತು ಗ್ರಹ. ಹಾಗಾಗಿ ಕೇತು ಗ್ರಹ ಏನಾದರೂ ಕೇತು ದೋಷ ಇತ್ತು ಅನ್ನೋರಾದರೆ ನೀವು ನಾಳೆ ನೀವು ಹುರುಳಿಕಾಳನ್ನು ದಾನವಾಗಿ ಕೊಡಬೇಕಾಗತ್ತೆ. ಇನ್ನು ಹೂಗಳು ಅಂತ ಬಂದರೆ ಸಂಪಿಗೆ ಹೂವು ಬಹಳನೇ ಇಷ್ಟ ಸಿದ್ಧಿದಾತ್ರಿ ದೇವಿಗೆ. ಹಾಗಾಗಿ ಆದಷ್ಟು ಸಂಪಿಗೆ ಹೂವು, ಮಲ್ಲಿಗೆ ಹೂವು ಅಂದರೆ ಪರಿಮಳಯುಕ್ತ ಹೂಗಳು ಯಾವುದಾದ್ರೂ ಪರವಾಗಿಲ್ಲ, ತುಂಬಾ ಸುವಾಸನೆ ಸ್ಮೆಲ್ ಇರುವಂಥ ಹೂಗಳನ್ನು ಅರ್ಪಣೆಯನ್ನು ಮಾಡಬೇಕಾಗತ್ತೆ. ನವರಾತ್ರಿ ಶುರು ಆದಾಗಲಿದ್ದ ನಾನು ಪೂಜೆ ಮಾಡ್ತಾನೇ ಇದ್ದೀನಿ, ಅಖಂಡ ದೀಪಾರಾಧನೆ ಮಾಡಿದ್ದೀನಿ, ಉಪವಾಸವನ್ನು ಮಾಡಿದ್ದೀನಿ ಅಂದರೆ ಒಳ್ಳೆಯದು. ಅಕಸ್ಮಾತ್ ಮಾಡೇ ಇಲ್ಲ, ನಾನು ಯಾವುದೇ ಕಳಸವನ್ನು ಇಟ್ಟಿಲ್ಲ, ಪೂಜೆಯನ್ನು ಮಾಡಿಲ್ಲ, ಉಪವಾಸವನ್ನು ಮಾಡಿಲ್ಲ ಅನ್ನೋರು ನಾಳೆಯಿಂದ ನೀವು ಮೂರು ದಿನಗಳ ಕಾಲ ನವರಾತ್ರಿಯ ಕೊನೆಯ ದಿನಗಳು ತುಂಬಾ ಶಕ್ತಿಯುತವಾದಂಥ ದಿನಗಳು ಅಂತಲೇ ಹೇಳ್ಬೋದು. ಅದರಲ್ಲೂ ನಮಗೆ ಸಿದ್ಧಿದಾತ್ರಿ ದೇವಿಯ ಆರಾಧನೆಯಿಂದ ಶುರು ಆಗುತ್ತೆ. ಏಕೆಂದರೆ ಎಂಟೂ ದಿನಗಳು ನೀವು ಏನು ಪೂಜೆ ಮಾಡಿಲ್ಲ, ಅಷ್ಟೂ ಪೂಜೆಯ ಫಲ ಈ ಸಿದ್ಧಿದಾತ್ರಿ ಸಿಕ್ ಕೊಡ್ತಾಳೆ ನಿಮಗೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾಳೆ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಸಿದ್ಧಿದಾತ್ರಿಯ ಪೂಜೆಯನ್ನು ಮಾಡ್ಕೊಳ್ಳಿ. ಸಿಹಿ ಪದಾರ್ಥವನ್ನು ತೆಂಗಿನಕಾಯಿಯಿಂದ ಮಾಡಿದ ಚಿತ್ರಾನ್ನ ಹಾಕ್ಬೋದು, ಅಥವಾ ತೆಂಗಿನ ಹಾಲಿನಿಂದ ಮಾಡಿದ ಸಿಹಿ ಪದಾರ್ಥವನ್ನು ನೀವು ಇಟ್ಟು ಅಮ್ಮನಿಗೆ ಸಂಪಿಗೆ ಹೂವು, ಮಲ್ಲಿಗೆ ಹೂವು, ಸುಗಂಧ ಭರಿತ ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಯಾವ ಟೈಮಲ್ಲಿ ಪೂಜೆ ಮಾಡಬೇಕು ಅನ್ನೋರು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿ, ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಅನ್ನೋರು ಗೋಧೂಳಿ ಸಮಯದಲ್ಲೂ ಕೂಡ ಅಮ್ಮನನ್ನು ಪೂಜೆ ಮಾಡ್ಕೊಬೋದು. ಇನ್ನು ಯಾವ ಮಂತ್ರವನ್ನು ಹೇಳ್ಕೊಬೇಕು ಅನ್ನೋದಾದರೆ ಓಂ ದೇವಿ ಸಿದ್ಧಿದಾತ್ರೇ ನಮಃ, ಓಂ ದೇವಿ ಸಿದ್ಧಿದಾತ್ರೇ ನಮಃ ಅನ್ನೋ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಪೂಜೆ ಆದ ನಂತರ ಅಲ್ಲೇ ದೇವ್ರ ಮನೇಲೆ ಕೂತ್ಕೊಂಡು ಹೇಳ್ಕೊಬೇಕಾಗತ್ತೆ. ಇನ್ನು ಸಿದ್ಧಿದಾತ್ರಿ ಅನುಗ್ರಹದಿಂದ ಖ್ಯಾತಿ, ಶಕ್ತಿ ಹಾಗೂ ಸಂಪತ್ತನ್ನು ಪಡೆದುಕೊಳ್ಬೋದು. ದೇವಿಯ ಪೂಜಾ ಸಮಯದಲ್ಲಿ ದುರ್ಗಾ ಚಾಲೀಸ್, ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕು. ಇನ್ನು ಮಹಾನವಮಿಯ ದಿನದಂದು ಕನ್ಯಾ ಪೂಜೆ ಮತ್ತು ಹವನ ಇರುತ್ತದೆ. ತಾಯಿ ಸಿದ್ಧಿದಾತ್ರಿಯನ್ನು ಪೂಜಿಸಿದ ನಂತರ ಯುವತಿಯನ್ನು ಮನೆಗೆ ಕರೆದು ಅವರ ಪಾದಗಳನ್ನು ತೊಳೆದು ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಹುಡುಗಿಯರಿಗೆ ಹಲ್ವಾ, ಪೂರಿ ಮತ್ತು ಕಡಲೆ ಆಹಾರವನ್ನು ಅರ್ಪಿಸಬೇಕಾಗತ್ತೆ. ನಂತರ ಅವರಿಗೆ ರೋಲಿ ತಿಲಕ ಹಚ್ಚಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ಉಡುಗೊರೆಗಳನ್ನು ಕೂಡ ನೀಡಬೇಕಾಗತ್ತೆ.
ಅವರ ಪಾದಗಳನ್ನು ಮುಟ್ಟಿ ನೀವು ಕಳುಹಿಸಿ. ಸಿದ್ಧಿದಾತ್ರಿಯನ್ನು ತಾಯಿ ಸರಸ್ವತಿಯ ರೂಪವೆಂದು ಕೂಡ ಹೇಳಲಾಗತ್ತೆ. ಅವಳು ಬಿಳಿ ಬಟ್ಟೆಗಳನ್ನು ಧರಿಸಿ ಭಕ್ತರಿಗೆ ಜ್ಞಾನವನ್ನು ಕೂಡ ಆಶೀರ್ವದಿಸ್ತಾಳೆ. ನವರಾತ್ರಿಯ ಒಂಬತ್ತನೇ ದಿನ ತಾಯಿ ಸಿದ್ಧಿದಾತ್ರಿಗೆ ಸಮರ್ಪಿತವಾಗಿದೆ. ಈ ರೂಪವು ಎಲ್ಲ ಸಾಧನೆಗಳು ಮತ್ತು ಆಶೀರ್ವಾದಗಳನ್ನು ನೀಡುತ್ತೆ. ತಾಯಿ ಸಿದ್ಧಿರಾತ್ರಿಯನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಪ್ರಗತಿ ಕೂಡ ಬರುತ್ತೆ. ಈ ದಿನದವನ್ನು ತಾಯಿಯ ಸಂಪೂರ್ಣ ಆಶೀರ್ವಾದ ಕೂಡ ಸಂಕೇತವೆಂದೇ ಪರಿಗಣಿಸಲಾಗತ್ತೆ. ನವರಾತ್ರಿಯ ಈ ಒಂಬತ್ತು ದೈವಿಕ ರೂಪಗಳನ್ನು ಪೂಜಿಸೋದ್ರಿಂದ ಭಕ್ತರು ಮತ್ತು ಭಕ್ತಿಯ ಭಾವನೆಗಳು ಮಾತ್ರವಲ್ಲದೆ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು, ಆಧ್ಯಾತ್ಮಿಕ ಪ್ರಗತಿ ಮತ್ತು ಮಾನಸಿಕ ಶಾಂತಿಯು ಕೂಡ ಬರುತ್ತೆ. ಪ್ರತಿದಿನ ಮಾತೃದೇವಿಯ ನಿರ್ದಿಷ್ಟ ರೂಪವನ್ನು ಧ್ಯಾನಿಸೋದ್ರಿಂದ ಜೀವನದಲ್ಲಿ ದುಃಖ ಮತ್ತು ಸಕಾರಾತ್ಮಕತೆ ನಾಶವಾಗುತ್ತೆ ಮತ್ತು ಆಶೀರ್ವಾದ ಕೂಡ ದೊರೆಯುತ್ತೆ. ಇನ್ನು ಈ ಪವಿತ್ರ ನವರಾತ್ರಿ ಮಾತೃದೇವಿಯ ಈ ಒಂಬತ್ತು ರೂಪಗಳನ್ನು ಪೂಜಿಸಿ ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯಿಂದ ಬೆಳಗಿಸಿ. ಮಾತೃದೇವಿಯ ಆಶೀರ್ವಾದದಿಂದ ನಿಮ್ಮ ಜೀವನವು ಯಾವಾಗಲೂ ಶುಭ ಮತ್ತು ದೈವಿಕ ಅನುಭವಗಳಿಂದ ತುಂಬಿರಲಿ. ನಾಳೆ ಸಿದ್ಧಿರಾತ್ರಿ ದೇವಿಯ ಆರಾಧನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.